ಏನು ಈ ದಿನ ನಮ್ಮ ಸದ್ಗುರು ಯೋಗಿ ನಾರಾಯಣ ತಾತಯ್ಯನವರ ಒಂದು ಪ್ರಾಣ ಪ್ರತಿಷ್ಠಾಪನೆ ಹಾಗೂ ಪ್ರಾರಂಭೋತ್ಸವ ಅಂಗವಾಗಿ ಈ ದಿನ ಎಲ್ಲ ಕುಲಬಾಂಧವರು ಹಾಗೂ ಎಲ್ಲ ತಾತಯ್ಯನವರ ಭಕ್ತಾದಿಗಳು ಸೇರಿ ಈ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿರ್ತಾರೆ. ಈ ಒಂದು ಕಾರ್ಯಕ್ರಮಕ್ಕೆ ಎಲ್ಲರೂ ನಾಳೆ ಬೆಳಗ್ಗೆ 10 ಗಂಟೆಗೆ ಸರಿಯಾಗಿ ಎಲ್ಲ ಯುವಕ ಮಿತ್ರರು, ಎಲ್ಲ ಕುಲಬಾಂಧವರು ಹಾಗೂ ತಾತಯ್ಯನವರ ಭಕ್ತಾದಿಗಳು ಎಲ್ಲರೂ ಸೇರಿ ತಾತಯ್ಯನವರ ಒಂದು ಈ ಪ್ರಾಣ ಪ್ರತಿಷ್ಠಾಪನೆ ಹಾಗೂ ಈ ಒಂದು ಮಠದ ಒಂದು ತಾತಯ್ಯನವರ ದೇವಸ್ಥಾನದ ಒಂದು ಪ್ರತಿಷ್ಠಾಪನೆಗೆ ಎಲ್ಲರೂ ಪ್ರಾರ್ಥರಾಗಬೇಕು ಅಂತ ಹೇಳ್ಬಿಟ್ಟು ತಮ್ಮಲ್ಲಿ ಮನವಿ. ಹಾಗೂ ಸಮಯ 10 ಗಂಟೆಗೆ ಸರಿಯಾಗಿ ಇಲ್ಲಿಂದ ತಾತಯ್ಯನವರ ಮೆರವಣಿಗೆ ಹೊರಡ್ತದೆ. ಇಲ್ಲಿಂದ ಅಂದರೆ ನಮ್ಮ ಹೊಸಪಾಳ್ಯದ ತಾತಯ್ಯನವರ ಮಠದಿಂದ ಮುಳಬಾಗಿಲು ಟೌನು ಸೋಮೇಶ್ವರ ಪಾಳ್ಯದಿಂದ ಆದಿಯಾಗಿ ಹೊಸಪಾಳ್ಯದಿಂದ ಮೈನ್ ಬಜಾರ್ ರಸ್ತೆಯಿಂದ ಹೋಗಿ ಮುತ್ಯಾಲಪೇಟೆಯ ಗಂಗಮ್ಮ ಗುಡಿಯಿಂದ ತಾತಪಾಳ್ಯ ನಮ್ಮ ಸೌಂದರ್ಯ ಹೋಟ್ಲ್ ಸರ್ಕಲ್ಲಿಂದ ಆದಿ ಮುಳಬಾಗಿಲು ಗುಣಿಗಂಟೆಪಾಳ್ಯದಿಂದ ಮತ್ತೆ ನಮ್ಮ ತಾತಯ್ಯನವರ ದೇವಸ್ಥಾನದವರೆಗೂ ಎಲ್ಲರೂ ಭಕ್ತಾದಿಗಳು, ನಮ್ಮ ಯುವಕ ಮಿತ್ರರು ಎಲ್ಲರೂ ಸರಿಯಾಗಿ ಬಂದು, ಸರಿಯಾದ ಸಮಯಕ್ಕೆ ಬಂದು ಎಲ್ಲರೂ ಯಶಸ್ವಿಗೊಳಿಸಬೇಕು ಅಂತ ಹೇಳ್ಬಿಟ್ಟು ತಮ್ಮಲ್ಲಿ ಕುಲಬಾಂಧವರಲ್ಲಿ ಹಾಗೂ ತಾತಯ್ಯನವರ ಭಕ್ತಾದಿಗಳಲ್ಲಿ ಪ್ರಾರ್ಥನೆ ಮಾಡ್ತಾ ಇದ್ದೀವಿ. ಅದೇ ಥರ ಎಲ್ಲ ನಮ್ಮ ಗಣ್ಯಮಾನ್ಯರು ಆಗಮಿಸ್ತಾ ಇದ್ದಾರೆ. ಮುಳಬಾಗಿಲು ತಾಲೂಕಿನ ಜನಪ್ರಿಯ ಶಾಸಕರು ಆದಂಥ ಸಮೃದ್ಧಿ ಮಂಜಣ್ಣವರು ಹಾಗೂ ನಮ್ಮ ಈ ತಾತಯ್ಯನವರ ಮಠಕ್ಕೆ ಎಲ್ಲ ಸೇವಾಕರ್ತರಾಗಿರ್ತಕ್ಕಂಥ ಮಾಜಿ ಮಂತ್ರಿಗಳು ಆದಂಥ ನಮ್ಮ ಎಚ್ ನಾಗೇಶ್ ಸಾಹೇಬರು, ಕೊತ್ತೂರು ಮಂಜು ಅವರು, ಈಗಾಗೆ ನಮ್ಮ MS Jayaram ಅವರು ಬಂದೋದ್ರು. ಹಾಗೆ MS Sitaram ಅವರು ಆಗಮಿಸ್ತಾ ಇದ್ದಾರೆ. ನಾಳೆ ಮಲ್ಲೇಶ್ ಬಾಬು ಅವರು, ನಮ್ಮ ತಾಲೂಕಿನ MP parliament ಸದಸ್ಯರು ಆದಂಥ ಮಲ್ಲೇಶ್ ಬಾಬು ಅವರು ಆಗಮಿಸ್ತಾ ಇದ್ದಾರೆ. ಎಲ್ಲರೂ ಗಣ್ಯಮಾನ್ಯರೆಲ್ಲನೂ ಆಗಮಿಸಿದಾಗ ಎಲ್ಲ ಕುಲಬಾಂಧವರು ಬಂದು ಈ ಒಂದು ಸೇವಾ ಕಾರ್ಯಕ್ರಮಕ್ಕೆ ಎಲ್ಲರೂ ಪಾತ್ರರಾಗಬೇಕು ಅಂತ ಹೇಳ್ಬಿಟ್ಟು ಎಲ್ಲರೂ ಸವಿನಯ ಪ್ರಾರ್ಥನೆ ಮಾಡ್ತಾ ಇದ್ದೀವಿ, ಎಲ್ಲರ ಕುಲಬಾಂಧವರ ಪರವಾಗಿ ಹಾಗೂ ಮುಳಬಾಗಿಲು ತಾಲೂಕಿನ ಜನತೆ ಪರವಾಗಿ. ಸಲನಾ?
ನಾರಾಯಣ ಮುಳಬಾಗಿಲು ನಗರ ಹೊಸಪಾಳ್ಯದಲ್ಲಿ ಶ್ರೀ ಕೈವಾರ ಸದ್ಗುರು ಕೈವಾರ ಯೋಗಿ ನಾರಾಯಣ ಯತೀಂದ್ರರ ಮಠದ ವಿಗ್ರಹ ಪ್ರತಿಷ್ಠಾಪನೆ ಕಾರ್ಯಕ್ರಮ 26/10/2025ರಂದು ಜರುಗಲಿದೆ. ಈ ಮಠವು ಸುಮಾರು 80 ವರ್ಷಗಳ ಹಳೆಯದಾಗಿದ್ದು, ಮೊದಲು ಒಂದು ಸಣ್ಣ ಒಂದು ಅಂಕಣದಲ್ಲಿ ತಾತಯ್ಯನವರ ಮೂರ್ತಿಯನ್ನು ಪ್ರತಿಷ್ಠಾಪನೆ ಮಾಡಿ ಪೂಜೆ ಮಾಡಲಾಗುತ್ತಿತ್ತು. ನಂತರ ಭಕ್ತಾದಿಗಳು ಸೇರಿ ಅದಕ್ಕೆ ಇನ್ನೂ ಸ್ವಲ್ಪ ಒಂದೆರಡು ಅಂಕಣ ಸೇರಿಸಿ ಮಠವನ್ನು ಅಭಿವೃದ್ಧಿಪಡಿಸಿ ಪ್ರತಿ ಹುಣ್ಣಿಮೆಗೆ ಮಠದಲ್ಲಿ ಆರಾಧನೆ ಮಹೋತ್ಸವ ಮಾಡ್ತಾಯಿದ್ದರು. ಬಡವರು ಕೆಲವರೆಲ್ಲ ಬಂದಿಲ್ಲಿ ಮದುವೆಗಳು ಸಹ ನಡೆಸ್ಕೊಳ್ತಾಯಿದ್ರು. ಇಂಥ ಮಠ ಒಂದು ಶಿಥಿಲ ಸ್ಥಿತಿಗೆ ಬಂದಿತ್ತು. ಅದನ್ನು ಮತ್ತೆ ಕಡಿವಿ ಹೊಸದಾಗಿ ಅದೇ ಸ್ಥಳದಲ್ಲಿ ಶ್ರೀ ಕೈವಾರ ಯೋಗಿ ನಾರಾಯಣ ಯತೀಂದ್ರರ ಮೂರ್ತಿ ಪ್ರತಿಷ್ಠಾಪನೆ ಮಾಡಲು ತಾತಯ್ಯನವರ ಪ್ರೇರಣೆಯಾಗಿದ್ದು, ಅದರಂತೆ ಸುಮಾರು ಫೆಬ್ರವರಿ 2021ರಲ್ಲಿ ಅದಕ್ಕೆ ಭೂಮಿ ಪೂಜೆ ನಡೆಸಲಾಗಿ ಅಲ್ಲಿಂದ ಪ್ರಾರಂಭಗೊಂಡು ಇಲ್ಲಿಯವರೆಗೂ ಎಲ್ಲರ ಒಂದು ಸಹಾಯದಿಂದ, ಎಲ್ಲ ಒಂದು ಜಾತಿ ಮತ ಕುಲ ಇಲ್ಲದೆ ಎಲ್ಲರೂ ಇದಕ್ಕೆ ಸಹಕಾರ ಕೊಟ್ಟಿರ್ತಾರೆ. ಎಲ್ಲರ ಒಂದು ಸಹಾಯದಿಂದ ಮಠ ಇವತ್ತು ಪ್ರತಿಷ್ಠಾಪನೆಗೆ ಸಿದ್ಧಗೊಂಡಿದೆ. ಇದರಂತೆ ನಾಳೆ ಸೂರ್ಯೋದಯ ಪೂರ್ವ ತಾತಯ್ಯನವರ ವಿಗ್ರಹ ಪ್ರತಿಷ್ಠಾಪನೆ ನಡೆಸಲಾಗುತ್ತದೆ. ಇದಕ್ಕೆ 25ನೇ ತಾರೀಕು ಕೈವಾರದ ಸದ್ಗುರು ತಾತಯ್ಯರ ಮಠ ಧರ್ಮಾಧಿಕಾರಿಗಳಾದ ಶ್ರೀ ಡಾಕ್ಟರ್ MR Jayaram ಅವರು ಚಾಲನೆ ನೀಡಿರುತ್ತಾರೆ. ಅದರಂತೆ 26ನೇ ತಾರೀಕು ಬೆಳಗ್ಗೆ ಸೂರ್ಯೋದಯ ಪೂರ್ವ ದೇವರ ಪ್ರತಿಷ್ಠಾಪನೆ ಆಗುತ್ತದೆ. ನಂತರ ಪೂಜೆ ಕಾರ್ಯಕ್ರಮಗಳಿದ್ದು 8 ಗಂಟೆಗೆ, 8, 8:30, 9 ಗಂಟೆಗೆ ಮಹಾಮಂಗಳಾರತಿ ನಡೆಯಲಿದೆ. ಎಲ್ಲ ಭಕ್ತಾದಿಗಳು ಬಂದು ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ತಾತಯ್ಯನವರ ಕೃಪೆಗೆ ಪಾತ್ರರಾಗಬೇಕೆಂದು ತಮ್ಮಲ್ಲೆಲ್ಲ ವಿನಂತಿಸಿಕೊಳ್ಳುತ್ತಿದೆ. ಮತ್ತು ತಾತಯ್ಯನವರ ಪಲ್ಲಕ್ಕಿಯನ್ನು ಊರಿನ ಪ್ರಮುಖ ಬೀದಿಗಳಲ್ಲಿ 10 ಗಂಟೆಗೆ ಬೀದಿಗಳಿಂದ ಹೊರಡುತ್ತದೆ, ಮಠದಿಂದ ಹೊರಡುತ್ತದೆ. ಇದರಲ್ಲಿ ಹಲವಾರು ಕಲಾ ತಂಡಗಳಿದ್ದು ಬಹಳ ವಿಜೃಂಭಣೆಯಿಂದ ನಡೆಸಲಾಗುತ್ತದೆ. ಎಲ್ಲರೂ ಇದರಲ್ಲಿ ಪಾಲ್ಗೊಂಡು ತಾತಯ್ಯನವರ ಕೃಪೆಗೆ ಪಾತ್ರರಾಗಬೇಕೆಂದು ತಮ್ಮಲ್ಲಿ ವಿನಂತಿಸಿಕೊಳ್ಳುತ್ತೇನೆ. ನಮೋ ನಾರಾಯಣ.
అరిష్టేతు సంప్రాప్తే శుక్రగ్రహ పూజాంచ కారయే శుక్రగ్రహ ధ్యానం శాంతయే. ఓం శుక్రాయ నమని మనసు అనుకోండి. ఓం శుక్రం.
ಓ ಮಲೇಶಣ್ಣ చూడన్నా.
ఓం భూః ఓం స్వాహ ఓం స్వాహ
ಏಯ್.
రాహు
కూర్చోండి.
శాంతయే.
కూర్చోండి.
ఓం
అయ్యి.
స్వాహ స్వాహ
కేతుగ్రహమావాహయామి. కేతుగ్రహమావాహయామి.
స్వాహ.
కేతుగ్రహమావాహయామి. స్థాపయామి పూజయామి సర్వముఖే కరోమి.
ನಮಸ್ಕರೋಮಿ. ಯಜಮಾನಸ್ಯ ಸಮಸ್ತ ಆದಿತ್ಯಾದಿ ನವಗ್ರಹೇಣ ಯೋದೋಷ ತತ್ತೋಷ ಪೀಡಾ ಪರಿಹಾರಾಸ್ತು ಆದಿತ್ಯಾದಿ ನವಗ್ರಹ ಪ್ರಸಾದ ಫಲ ಸಿದ್ಧಿರಸ್ತು. ಸಮಾಜ ರುದ್ರಾಯ ನೀಲಕಂಠಾಯ ಶಂಭವೇ
ಮೃದೇಶಾಯ ಶರ್ವಾಯ ಮಹಾದೇವಾಯ ನಮಃ.
ಆವಾಹಯಾಮಿ. ವಾ ಚಕ್ಷುಮಿತಪುನಾಪನಂ ದಾರತ್ವಜೇ ರಾಮನಧಾರಾಜವಕ್ರತಾ
ಅಪ್ರಾಕೃತಾಯ ಸತ್ಯಾಯ
ಇದಂ ವಿಷ್ಣುರ್ವಿಚಕ್ರಮೇ ತ್ರೇದಾಜುರ್ದೇವತಾ
ತದಿದಂ ಬ್ರಹ್ಮಣ್ಯನೇಕಂ ವಿಜ್ಞಾನೋ ತಸ್ಮಾತ್ ಪ್ರಜಾಪನ್ಮಾತ್ರೋ ಬ್ರಹ್ಮಣ್ಯೋ ದೇವಕೀ ಪುತ್ರೋ ಬ್ರಹ್ಮಣ್ಯೋ ಮಧುಸೂದನೋ ಸರ್ವಭೂತಸ್ತಮೇ
ಗ್ರಾಮದೇವತಾನ್ನಾವಾಹಯಾಮಿ, ಸ್ಥಾಪಯಾಮಿ, ಪೂಜಯಾಮಿ, ಪುನರ್ಕರೋಮಿ, ನಮಸ್ಕರೋಮಿ. ಓಂ ಅಸ್ಯ ಶ್ರೀ ಓಂ ಸರ್ವಸಿದ್ಧಿಪ್ರದಾಯಕಾಯ ನಮಃ.
ನಮಃ. ಓಂ ಸೂರ್ಯಾಯ ನಮಃ.
ಓಂ ಅಗ್ನಯೇ ನಮಃ, ರುದ್ರಾಯ ನಮಃ, ಚಂದ್ರಾಯ ನಮಃ, ಅಪ್ಸವೇ ನಮಃ, ಗೌರ್ಯೇ ನಮಃ, ಅಂಗಾರಕಾಯ ನಮಃ, ಪೃಥಿವ್ಯೇ ನಮಃ, ಕ್ಷೇತ್ರಪಾಲಕಾಯ ನಮಃ, ಬುಧಾಯ ನಮಃ,
ಗೌರ್ಯೇ ನಮಃ. ಅಂಗಾರಕಾಯ ನಮಃ. ಕ್ಷೇತ್ರಪಾಲಕಾಯ ನಮಃ. ಭೀಮಸ್ಯ ದೇವಸ್ಯ ಪತ್ನೇ ನಮಃ. ಮಹತೋ ದೇವಸ್ಯ ಪತ್ನೇ ನಮಃ.
ಮಹತೋ ದೇವಸ್ಯ ಪತ್ನೇ ನಮಃ. ಆವಾಹಿತೇಭ್ಯಃ ಸರ್ವೇಭ್ಯೋ ದೇವತಾಭ್ಯೋ ನಮಃ. ನಾನಾವಿಧ ಪರಿಮಳಪತ್ರ ಪುಷ್ಪಾಣಿ ಸಮರ್ಪಯಾಮಿ, ಧೂಪಮಾಗ್ರಾಪಯಾಮಿ.
ಓಂ ಗುರುನಾರಾಯಣ ಭವ ಪರಿವ್ಯಾಪ್ತಕಾಚಾರ್ಯ ಭವ ಪರಮಸ್ವಾಯ ನಮಃ.
ಸರ್ವಮಂಗಳ.
ಸಮರ್ಪಯಾಮಿ. ಅತ ಅಧಿವಾಸ ಪೂಜಾರ್ಥಂ ಕರ್ಮ ಕರಿಷ್ಯೆ.
ವಾಲ್ಮೀಕಿ ಮುನಿಗೆ ವರ ಕೊಟ್ಟ ರಾಮ.
ದೋಮನಶ್ಚ ಮೇ ಭದ್ರಂ ಚ ಮೇ ಶ್ರೇಯಶ್ಚ ಮೇ ವಸ್ಯಶ್ಚ ಮೇ ಯಶಶ್ಚ ಮೇ ಭಗಶ್ಚ ಮೇ ದ್ರವಿಣಂ ಚ ಮೇ ನಿಂದಾ ಚ ಮೇ ಧರ್ತಾ ಚ ಮೇ ಕ್ಷೇಮಶ್ಚ ಮೇ ಧೃತಿಶ್ಚ ಮೇ ವಿಶ್ವಂ ಚ ಮೇ ಮಹಶ್ಚ ಮೇ ಸಂವಿಚ್ಚ ಮೇ ಜ್ಞಾತ್ರಂ ಚ ಮೇ ಸಾಶ್ಚ ಮೇ ಪ್ರಸಾಶ್ಚ ಮೇ
ಶೀಲಂಚ ಮೇ ದಯಶ್ಚ ಮರ್ದಂಚ ಮೇ ಮೃತಂಚ ಮೇ ಯಕ್ಷ್ಮಂಚ ಮೇ ನಾಮಯಶ್ಚ ಮೇ
ದುಶ್ಚ ಮೇ ದೀರ್ಘಾಯುಷ್ಮಂ ಚ ಮೇ ನ ಮಿತ್ರಂ ಚ ಮೇ ಅಭಯಂ ಚ ಮೇ ಸುಖಂ ಚ ಮೇ ಶೈಲಂ ಚ ಮೇ ಶೋಷಾ ಚ ಮೇ ಸುದಿನಂ ಚ ಮೇ.
ಓಂ ಶಂಭವೇ ನಮಃ.
ಓಂ ಆಪ್ಯಾಯಸ್ವತಮೇ ತದೇ
ವಿಶ್ವದಸ್ಸೋಮೃಷ್ಣ್ಯೋ ಭವಾವಾಜಸ ಸಂಗತೆ.
ಭವಾವಾಜಸ್ವತಂ. ಓಂ ಸದ್ಯೋ ಜಾತಂ ಪ್ರಪದ್ಯಾಮಿ.
ಸದ್ಯೋ ಜಾತಾಯ ವೈ ನಮೋ ನಮಃ. ಭವೇ ಭವೇನಾತಿ ಭವೇ ಭವಸ್ವ ಮಾಂ ಭವೋದ್ಭವಾಯ ನಮಃ.
ವಾಮದೇವಾಯ ನಮೋ
ಜ್ಯೇಷ್ಠಾಯ ನಮಃ ಶ್ರೇಷ್ಠಾಯ ನಮೋ ರುದ್ರಾಯ ನಮಃ ಕಾಲಾಯ ಬಲವಿಕರಣಾಯ ನಮೋ ಬಲಾಯ ನಮೋ ಬಲಪ್ರಮದನಾಯ ನಮಃ ಸರ್ವಭೂತದಮನಾಯ ನಮೋ
ಬಲವಿಕರಣಾಯ ನಮೋ ಅಘೋರೇಭ್ಯೋ ನಘೋರೇಭ್ಯೋ ಘೋರಘೋರಭ್ಯಃ ಸರ್ವೇಭ್ಯಃ ಸರ್ವ ಸರ್ವೇಭ್ಯೋ ನಮಸ್ತೆ
ಭಗವಾನೇಭ್ಯೋ ಘೋರಘೋರಭ್ಯಃ ಸರ್ವೇಭ್ಯಃ ಸರ್ವಸರ್ವೇಭ್ಯೋ ನಮಸ್ತೆ ಅಸ್ತು ರುದ್ರರೂಪೇಭ್ಯಃ. ದಿಕ್ಷಿತಾ सहस्रशो वैशाखं हेडयीमहे।
असव्यावसर्पतिनीरग्रे भाविदाहिता
उदैनं गोपादृशन्नुदृशन्नुदहार्यः।
उदैनं विश्वाभूतानि द्रष्टां
पतये नमो नमो रुद्राय क्षेत्राणां पतये नमो नमः सूताय हन्त्याय वनानां पतये नमो नमो रोहिताय
तदाविने नमो नमो रोहिताय
व्याधिनां पतये नमो नमः ककुभाय शङ्किणे स्तेनानां पतये नमो नमो शङ्किणे शिक्षिते तस्कराणां पतये नमो नमो पञ्चदे परिपञ्चदे।
शङ्किणे शङ्करे तस्कराणां नमो नमो पञ्चदे परिपञ्चदे।
ಮೊದಲಿಗೆ ಯೋಗಿನಾರಾಯಣ ಯತೀಂದ್ರರ ಪಾದಪದ್ಮಗಳನ್ನು ನೆನೆಸುತ್ತಾ ನಮಸ್ಕರಿಸುತ್ತಾ ಮುಳಬಾಗಿಲಿನ ಕ್ಷೇತ್ರಾಧಿಪತಿಗಳಾದಂಥ ಸ್ವಾಮಿ ಈಶ್ವರ ಸ್ವಾಮಿ ಪಾರ್ವತಿ ದೇವಿ, ಆಂಜನೇಯ ಸ್ವಾಮಿ, ವಿಠಲನಾರಾಯಣ ಸ್ವಾಮಿಯವರ ಪಾದಪದ್ಮಗಳಿಗೆ ನಮಸ್ಕರಿಸಿ ಇವತ್ತಿನ ದಿವಸ ನಮ್ಮ ಕರೆಗೆ ಹೋಗ್ಬಿಟ್ಟು ಈ ಒಂದು ಕಾರ್ಯಕ್ರಮಕ್ಕೆ ಬಂದಿರತಕ್ಕಂಥ ಪ್ರಪ್ರಥಮವಾಗಿ ಕೈವಾರ ಯೋಗಿನಾರಾಯಣ ಯತೀಂದ್ರ ಮಠದ ಧರ್ಮಾಧಿಕಾರಿಗಳಾದ ಶ್ರೀ ಎಂ.ಆರ್. ಜಯರಾಮ್ ಸಾಹೇಬ್ರವರಿಗೆ ಪ್ರಪ್ರಥಮವಾಗಿ ನಮ್ಮ ನಿಮ್ಮೆಲ್ಲರ ಪರವಾಗಿ ನಾನು ಸ್ವಾಗತ. ಹಾಗೆಯೇ ಅವರೊಟ್ಟಿಗೆ ನಮ್ಮ ಕೈವಾರ ಯೋಗಿನಾರಾಯಣ ಯತೀಂದ್ರ ಮಠದ ಟ್ರಸ್ಟಿಗಳು, ಖಜಾಂಚಿಗಳು ಆದಂಥ ಶ್ರೀ RPM Satyanarayana ಅವರು ಬಂದಿದ್ದಾರೆ. ಅವರಿಗೂ ಸಹ ಪ್ರೀತಿಯಿಂದ ಸ್ವಾಗತಿಸ್ತೇನೆ. ಅದೇ ರೀತಿ ನಮಗೆಲ್ಲ ಗೊತ್ತಿರೋ ಹಾಗೆ ತಾತನವರ ಎಲ್ಲ ಕೃತಿಗಳನ್ನ, ಅವರ ಕೀರ್ತನೆಗಳನ್ನ ಬಹಳ ವಿಸ್ತಾರವಾಗಿ ಅಧ್ಯಯನ ಮಾಡಿ ಅದೇ ರೀತಿಯಲ್ಲಿ ಹಾಡ್ತಕ್ಕಂಥ ಭಾಗವತಿಕೆಯನ್ನು ಪಟ್ಟಿರ್ತಕ್ಕಂಥ ಬಾಲಕೃಷ್ಣ ಭಾಗವತರನ್ನ ಸಹ ನಾನು ನಿಮ್ಮೆಲ್ಲರ ಪರವಾಗಿ ಸ್ವಾಗತಿಸ್ತೇನೆ. ಇವತ್ತಿನ ದಿವಸ ನಮ್ಮ ಮುಳಬಾಗಿಲಿನ ಎಲ್ಲ ಕೈವಾರ ಯೋಗಿನಾರಾಯಣ ಯತೀಂದ್ರರ ಭಕ್ತರು, ಹಿರಿಯರು ಎಲ್ಲರೂ ಬಂದಿದ್ದೀರಿ. ಹಾಗೆ ಎಲ್ಲ ಅಕ್ಕ ತಂಗಿಯರು, ಅಣ್ಣ ತಮ್ಮಂದಿರು, ಮಾಧ್ಯಮದವರು ಎಲ್ಲರೂ ಬಂದಿದ್ದೀರಿ. ತಮ್ಮೆಲ್ಲರಿಗೂ ಸಹ ಮಠದ ವತಿಯಿಂದ ತಮ್ಮೆಲ್ಲರ ಪರವಾಗಿ ಸ್ವಾಗತಿಸ್ತೇನೆ. ಈಗಾಗಲೇ ತಮಗೆಲ್ಲ ಗೊತ್ತಿರುವ ಹಾಗೆ ಸುಮಾರು 150 ವರ್ಷಗಳಿಂದ ಇಲ್ಲಿ ಮಠ ಇದ್ದದನ್ನು ನೀವು ನೋಡಿದ್ದೀರಿ. ನಮ್ಮೆಲ್ಲರ ಹಿರಿಯರು ಆ ಕಾಲದಲ್ಲಿ ನಮ್ಮೆಲ್ಲರಲ್ಲೂ ಒಂದು ಆಧ್ಯಾತ್ಮಿಕ ಭಾವನೆ ಬರಲಿ, ಎಲ್ಲ ಒಟ್ಟುಗೂಡಿ ದೇವರ ಒಂದು ಧ್ಯಾನ ಮಾಡೋಣ, ಆಧ್ಯಾತ್ಮಿಕದಲ್ಲಿ ನಡೆಯೋಣ ಅಂತಕ್ಕಂಥ ಒಂದು ದೊಡ್ಡ ಉದ್ದೇಶದಿಂದ ಆ ಕಾಲದಲ್ಲಿ ಈ ಜಾಗದಲ್ಲಿ ಒಂದು ಚಿಕ್ಕ ಮಠವನ್ನು ಕಟ್ಟಿದ್ರು. ಯೋಗಿನಾರಾಯಣ ಯತೀಂದ್ರದ ವಿಗ್ರಹ ಇತ್ತು, ಬ್ರಹ್ಮಯ್ಯನವರ ವಿಗ್ರಹ ಇತ್ತು. ನಾವೆಲ್ಲ ಚಿಕ್ಕ ಮಕ್ಕಳಲ್ಲಿ ನೋಡಿದಾಗ ಈ ಇರುಳರು ಅಂತ ಬರೋರು ಆಂಧ್ರದಿಂದ ಜಡೆ ಬಿಟ್ಕೊಂಡು ಅಂತವರೆಲ್ಲ ಬಂದು ಇಲ್ಲಿ ಕೂತ್ಕೊಂಡು ಧ್ಯಾನ ಮಾಡೋದು, ಭಜನೆ ಹಾಡೋದು ಇವೆಲ್ಲ ನಡೀತಾ ಇತ್ತು. ನಿಮಗೆಲ್ಲ ಅದ್ರ ಸುಬ್ಬಣ್ಣ ಅಂತ ಒಬ್ಬರಿದ್ರು, ನೀವೆಲ್ಲ ಸ್ವಲ್ಪ ಹಿರಿಯರೆಲ್ಲ ಗೊತ್ತಿರುತ್ತೆ. ಅವರು ಸಹ ಇಲ್ಲೇ ಬಂದು ಕೂತ್ಕೊಂಡು ಅವರು ಧ್ಯಾನ ಮಾಡ್ಕೊಂಡು ಅವರು ಸಮಾಧಿಯೂ ಸಹ ಇದೆ. ಕೊನೆಗೆ ಈ ಸ್ವಲ್ಪ ಒಳ್ಳೆ ರೀತಿಯಲ್ಲಿ ಕಟ್ಟಡದ ವ್ಯವಸ್ಥೆ ಇರಲಿಲ್ಲ. ನಮ್ಮ ಎಲ್ಲ ಬಂಧುಗಳಾದಂಥ GS ಮಣಿ, ನಮ್ಮ ಸಂಜೆ ಸಣ್ಣ ಅವರ ಮಗ, ಬಹಳ ವಿಶೇಷವಾದಂಥ ಒಂದು ಕಾಳಜಿ ತಗೊಂಡು ಮಠವನ್ನ ಪುನರುದ್ಧಾರ ಮಾಡಬೇಕು, ಇದಕ್ಕೊಂದು ಕಾಯಕಲ್ಪ ಕೊಡಬೇಕು ಅಂತಕ್ಕಂಥ ಒಂದು ದೃಢ ನಿರ್ಧಾರ ತಗೊಂಡು ಈ ಮಟ್ಟಕ್ಕೆ ಇವತ್ತಿನ ದಿವಸ ಇದನ್ನ ಬರೋದಕ್ಕೆ ಕಾರಣೀಭೂತರಾಗಿದ್ದಾರೆ. ಅವರಿಗೆ ನಮ್ಮೆಲ್ಲ ಎಲ್ಲ ಮುಳಬಾಗಿಲಿನ ಎಲ್ಲ ಸರ್ವರ ಪರವಾಗಿ ನಾನು ಅವರಿಗೆ ವಿಶೇಷವಾದಂಥ ಒಂದು ಧನ್ಯವಾದಗಳನ್ನು ನಾನು ಹೇಳ್ತೇನೆ. ಹಾಗೆ ಅವರೊಂದಿಗೆ ಜೊತೆಯಲ್ಲಿ ಈ ಒಂದು ಕಾರ್ಯ ಒಳ್ಳೆ ರೀತಿಯಲ್ಲಿ ಆಗಿ ಯಶಸ್ವಿಯಾಗಿ ಕಾರಣೀಭೂತರಾದಂಥ ನಮ್ಮ ಸೀತಪ್ಪನವರ ನಾರಾಯಣ ಸ್ವಾಮಿಯವರು, ಆಮೇಲೆ ನಮ್ಮ ಹಿರಿಯರಾದಂಥ ಈ ದೇವರ ಒಂದು ಯೋಗಿನಾರಾಯಣ ಯತೀಂದ್ರ ವಿಗ್ರಹವನ್ನು ಮಾಡಿಸಿಕೊಟ್ಟಿರ್ತಕ್ಕಂಥ ಬಹಳ ಒಳ್ಳೆ ರೀತಿಯಲ್ಲಿ ತಾವು ಮಾಡಿಕೊಟ್ಟಿದ್ದೀರಿ. ಒಳ್ಳೆಯ ಒಂದು ಚೇತನ ಬಂದಿದೆ ವಿಗ್ರಹಕ್ಕೆ, ಈಗಾಗಲೇ ಪ್ರಾರ್ಥನೆ ಆಯಿತು. ಇಂಥ ಒಂದು ಘನಕಾರ್ಯವನ್ನು ಮಾಡಿದಂಥ ನಮ್ಮ ಕೊಂಡಣ್ಣವರಿಗೆ, ಕೊಂಡಪ್ಪನವರಿಗೂ ಸಹ ನಾನು ವಿಶೇಷವಾಗಿ ಅವರಿಗೆ ಧನ್ಯವಾದಗಳನ್ನು ಹೇಳ್ತೇನೆ. ಹಾಗೇನೆ ಈ ಒಂದು ಕಟ್ಟಡ ಆಗೋದಕ್ಕೆ, ಮಠವನ್ನು ಈ ರೀತಿಯಲ್ಲಿ ಒಳ್ಳೆ ರೀತಿಯಲ್ಲಿ ಕಟ್ಟಲಿಕ್ಕೆ ನಮ್ಮ ಮುಳಬಾಗಿಲಿನ ಪಟ್ಟಣದ ಎಲ್ಲ ಜನಾಂಗಗಳ ಎಲ್ಲರೂ ಬಹಳ ಜನ ರೀತಿಯಲ್ಲಿ ಒಳ್ಳೆ ರೀತಿಯಲ್ಲಿ ಧನ ಸಹಾಯ ಮಾಡಿದ್ದಾರೆ. ಯಾವುದೇ ರೀತಿಯಾದಂಥ ಒಂದು ಸೇವೆಯನ್ನ ಮಠಕ್ಕೆ ಮಾಡಿಕೊಟ್ಟಿದ್ದಾರೆ. ನಮ್ಮ ಜಯರಾಮ್ ಸರ್ ಮೇಷ್ಟ್ರವರು ಇಲ್ಲೇ ಇದ್ದು ಕೂತಿದ್ದಾರೆ, ತಿಪ್ಪಯ್ಯ ಮೇಷ್ಟ್ರು ಇದ್ದಾರೆ, ಹೀಗೆ ಎಲ್ಲರೂ ದೊಡ್ಡವರೆಲ್ಲ ಇದ್ದೀರಿ. ಎಲ್ಲರೂ ಹೆಸರು ತಗೊಂಡ್ರೆ ಪೂರ್ಣ ಆಲ್ಮೋಸ್ಟ್ ಒಂದು ಅರ್ಧ ಗಂಟೆ ಬೇಕಾಗ್ತದೆ. ಆದರೂ ಸಹ ತಮ್ಮೆಲ್ಲರಿಗೂ ಸಹ ವಿಶೇಷವಾಗಿ ನಾನು ತಮ್ಮೆಲ್ಲರನ್ನೂ ಸಹ ಈ ಕಾರ್ಯಕ್ರಮಕ್ಕೆ ಬರಮಾಡಿಕೊಂಡು ಈ 2 ದಿನಗಳು ನಡೀತಕ್ಕಂಥ ಈ ಕಾರ್ಯಕ್ರಮ ಏನಿದೆ, ತಾತಯ್ಯನವರ ವಿಗ್ರಹ ಪ್ರತಿಷ್ಠಾಪನಾ ಕಾರ್ಯಕ್ರಮ, ಇದರಲ್ಲಿ ತಾವು ಸಕ್ರಿಯವಾಗಿ ಪಾಲ್ಗೊಂಡು ತಾತಯ್ಯನವರ ಒಂದು ಆಶೀರ್ವಾದವನ್ನು ತಾವು ಎಲ್ಲರೂ ಪಡ್ಕೋಬೇಕು ಅಂತ ಕೇಳ್ಕೊಳ್ತಾ ತಮ್ಮೆಲ್ಲರಿಗೂ ಮತ್ತೊಮ್ಮೆ ಎಲ್ಲರಿಗೂ ಹಿರಿಯರಿಗೆ ಕಿರಿಯರಿಗೆ ಸಮಸ್ತರಿಗೂ ನಾನು ಒಂದು ಸ್ವಾಗತವನ್ನು ತಮ್ಮೆಲ್ಲರಿಗೂ ಹೇಳಿ ಮತ್ತೊಮ್ಮೆ ನಮ್ಮ ಧರ್ಮಾಧಿಕಾರಿಗಳಾದ ಜಯರಾಮ್ ಸಾಹೇಬರವರ ಮತ್ತೊಮ್ಮೆ ಅವರಿಗೆ ಸ್ವಾಗತ ಕೋರಿ ನನ್ನ ಮಾತುಗಳನ್ನು ಮುಗಿಸ್ತೇನೆ. ಯೋಗಿ ನಾರಾಯಣ ಯತೀಂದ್ರನ್ನ ಮತ್ತೆ ನೆನೆಸ್ಕೊಂಡು ನಮೋ ನಾರಾಯಣ.